Good morning, welcome back to another vlog. ಇವತ್ತು ಮಂಡೇ 26 ಆ್ಯಂಡ್ ಟೈಮ್ ಆಗಿದೆ 10:15 ಹತ್ರ ಹತ್ರ. ಆ್ಯಂಡ್ ಇವತ್ತು ಬೆಳಿಗ್ಗೆ ಜಿಮ್ಮಿಗೆ ಹೋಗಿಲ್ಲ, because ಇವತ್ತು ಈವ್ನಿಂಗ್ ಒಂದ್ಸರಿ ಟ್ರೈ ಮಾಡೋಣ ಅಂತೇಳಿ 4:30ಗೆ ಹೇಳಿದ್ದಾರೆ. ಸೊ ಹಾಗಾಗಿ ಲೇಟಾಗಿ ಎದ್ದೆ. ಆ್ಯಂಡ್ ಇವತ್ತು ಓಟ್ಸ್ ಪ್ರಿಪೇರ್ ಮಾಡೋಣ ಅಂತೇಳಿ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಆ್ಯಪಲ್ ಒಂದು ಸೈಡಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ ಆ್ಯಂಡ್ ಬನಾನ ಕೂಡ ಕಟ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಪ್ರೀವಿಯಸ್ ವ್ಲಾಗಿಗೆ ನಂದು ಒಬ್ಬರು ಕಮೆಂಟ್ ಮಾಡಿದರು, ಓಟ್ಸ್ನ ಬೇಯಿಸಿ ತಿನ್ನಿ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಕೆಲವೊಂದು ವಿಷಯ ನನಗೆ ಗೊತ್ತಿರಲ್ಲ, Subscribe ಹೇಳೋದು ಕೆಲವರು ಹೇಳೋದು ನಿಜ ಇರುತ್ತೆ. ಸೊ ಹಾಗಾಗಿ why not try ಮಾಡಬಾರ್ದು ಅಂತೇಳಿ ಇವತ್ತು ಓಟ್ಸ್ನ ಕುಕ್ ಮಾಡಿ ಬಾಯ್ಲ್ ಮಾಡಿ ಏನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಸೈಡಲ್ಲಿ ಇಟ್ಟಿದ್ದೀನಿ ಓಟ್ಸ್ ಏನು ಕುಕ್ ಆಗೋಕ್ಕೆ. ಸೊ ತೋರಿಸ್ತೀನಿ. ಆ್ಯಂಡ್ ಇವತ್ತಿನ Vlog ಶುರು ಮಾಡಿದ್ದೀನಿ, ಸೊ ಕೀಪ್ ವಾಚಿಂಗ್. ಸೊ ಇದೆಷ್ಟು ನಿಮಿಷ ಕುಕ್ ಆಗಬೇಕು ಅಂತ ಗೊತ್ತಿಲ್ಲ. ಓ ಗಾಡ್. ಆ್ಯಂಡ್ ಇದಕ್ಕೆ ಇವಾಗ ಮಿಲ್ಕ್ ಆ್ಯಡ್ ಮಾಡ್ತಿದ್ದೀನಿ ನಾನು. ಸ್ವಲ್ಪ, ತುಂಬ ಹಾಕ್ಬಾರ್ದು ಅಂತ ಹೇಳಿದ್ದಾರೆ ಮಿಲ್ಕ್. ಸೊ ಸ್ವಲ್ಪ ನೀರು ಹಾಕಿ ಬೇಯಿಸಿರೋದು ಬೇಯಿಸಿದೆ. ನೋಡೋಣ Subscriber ಹೇಳಿರೋದು ಹೆಂಗಿರುತ್ತೆ ಇವತ್ತಿನ ಟೇಸ್ಟ್ ಅಂತೇಳಿ. ಓಕೆ, ಆ್ಯಕ್ಚುಲಿ ಕೆಲವರು ಕುಕ್ ಮಾಡಿ ತಿಂತಾರೆ ಇದನ್ನ, ಲೈಕ್ ಬಾಯ್ಲ್ ಮಾಡಿ ತಿಂತಾರೆ, ಕೆಲವರು ಓವರ್ ನೈಟ್ ಸೋಕ್ ಮಾಡಿ ಕೂಡ ತಿಂತಾರೆ. ಸೊ ನೋಡು, ನಿನ್ನೆ ಹಂಗೆ ಟ್ರೈ ಮಾಡಿದೆ, ಇವತ್ತು ಹೀಗೆ ಟ್ರೈ ಮಾಡ್ತಿದ್ದೆ, ಯಾವುದು ಬೆಟರ್ ಇದೆ ಅಂತ let's see. ಸ್ವಲ್ಪ ಕುಕ್ ಆಗಲಿ ಇದು. ಇವಾಗ ಆಗಿದೆ ಗೈಸ್, ಇಷ್ಟು ಸಾಕು. ಸೊ ಇದಕ್ಕೆ ಇವಾಗ ಅರ್ಧ ಆ್ಯಪಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆ್ಯಂಡ್ ಒಂದು ಬನಾನ. ಸೊ ಆ್ಯಡ್ ಮಾಡೋಣ, ಮತ್ತು ಹನಿ ಆ್ಯಡ್ ಮಾಡೋಣ ಗೈಸ್. ಓಕೆ, ವೆಯ್ಟ್, ಇದು ಸ್ವಲ್ಪ ಆರಲಿ, ಬಿಸಿ ಇದೆ ಅಲ್ಲ. ಸೊ ನನ್ನ ಬ್ರೇಕ್ಫಾಸ್ಟ್ ರೆಡಿ ಗೈಸ್. ಆ್ಯಂಡ್ ಇದಕ್ಕೆ ಆ್ಯಪಲ್ ಮತ್ತು ಬನಾನ ಹನಿ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನ ಮಿಕ್ಸ್ ಮಾಡಿ ಇವಾಗ ತಿನ್ನೋಣ, ಟೇಸ್ಟ್ ಹೆಂಗಿದೆ ನೋಡೋಣ. ಓಕೆ, ವೆಯ್ಟ್. ಇವತ್ತು ಕೂತ್ಕೊಂಡೆ, ಔಟ್ಸೈಡಲ್ಲಿ ಮಳೆ ಬರ್ತಿದೆ, ಅದು ಬ್ಯಾಕ್ಗ್ರೌಂಡಲ್ಲಿ ಒಂಥರ ಅದ್ರದ್ದು ಸೌಂಡ್ ಕೇಳ್ತಿದೆ, ನಿಮಗೆ ಅದು ಇರಿಟೇಷನ್ ಆಗ್ಬೋದು. ಸೊ ಅದಕ್ಕೆ ಇವತ್ತು ಅಡುಗೆ ರೂಮಲ್ಲೇ ಕೂತ್ಕೊಂಡು ಇಲ್ಲಿ ಮೇಲೆ ಕೂತ್ಕೊಂಡಿದ್ದೇನೆ ನೋಡಿ. ಸೊ ಇವಾಗ ಟೇಸ್ಟ್ ಮಾಡೋಣ. ನಂದು ಈ ಸ್ಟಿಕ್ ಇದೆಲ್ಲ ಗೈಸ್, ಇದು ಇಲ್ಲಿ ನಿಲ್ತಾ ಇಲ್ಲ. ಸೊ ಹಾಗಾಗಿ ಏನಾದರೂ ಕೆಳಗಡೆ ಏನಾದರೂ ಬ್ಯಾಲೆನ್ಸ್ಗೆ ಇಡಬೇಕು. ವೆಯ್ಟ್, ಟ್ರೈಪಾಡ್ ಇಟ್ಟೆ ಹೆಂಗೋ ಅಡ್ಜಸ್ಟ್ ಮಾಡಿ ಇವಾಗ ಇದನ್ನ ಟೇಸ್ಟ್ ಮಾಡೋಣ. ಇದು ತುಂಬ ಸ್ವಲ್ಪ ಜಾಸ್ತಿ ಆಯ್ತು ಅನಿಸುತ್ತೆ, ಕ್ವಾಂಟಿಟಿ ಗೊತ್ತಾಗಿಲ್ಲ ನನಗೆ. ಸಾರಿ, ಕ್ವಾಂಟಿಟಿ ಗೊತ್ತಾಗಿಲ್ಲ ನನಗೆ. Mix it well, ಕಲಿಸ್ತಾ ಇರಿ, ಕಲಿಸ್ತಾ ಇರಿ, ಕಲಿಸ್ತಾ ಇರಿ. ವೆಯ್ಟ್, ನಾನು ಇದನ್ನ ಚಂದ ಕಲಿಸ್ಕೊತೇನೆ ಆಯಿತಾ. ಯಾ, ಕಲಿಸಿದೆ ಗೈಸ್ ನೋಡಿ. ಸೊ ಇವಾಗ ಟೇಸ್ಟ್ ಮಾಡೋಣ.
Not bad. Not bad guys. ನೆನ್ನೆ ಒಂಥರ ಅದೇ ಹೇಳ್ದಲ್ಲ, ದನಕ್ಕೆ ಹಾಕ್ತಾರಲ್ಲ, ಏನು ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ, ಕಲ್ಗಚ್ಚು ಸಮಥಿಂಗ್ ಏನೋ ಹೇಳ್ತಾರೆ. ಸೊ ಅದೇ ಥರ ಫೀಲ್ ಆಯ್ತು ತಿನ್ನಬೇಕಾದ್ರೆ. ಬಟ್ ಇವತ್ತು ಕುಕ್ ಮಾಡಿ ತಿಂದಲ್ಲ, ಒಂಥರ ಟೇಸ್ಟ್ ಇದೆ, ಡಿಫ್ರೆಂಟ್ ಇದೆ. ಒಂಥರ ತಿನ್ನಬೇಕಾದ್ರೆ ಒಂಥರ ವಿಯರ್ಡ್ ಅಂತ ಅನಿಸಿಲ್ಲ, ಟು ಬಿ ಹಾನೆಸ್ಟ್ ವಿಯರ್ಡ್ ಅಂತ ಅನಿಸಿಲ್ಲ. ಚೆನ್ನಾಗಿದೆ, ನಿನ್ನೆಗಿಂತ ಬೆಟರ್ ಇದೆ. ಸೊ ಇನ್ನು ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅದೆಲ್ಲ ಆ್ಯಡ್ ಮಾಡಿದರೆ ಮಚ್ ಬೆಟರ್, ತಿನ್ಬೋದು. ಸೊ ಅಷ್ಟೇನು ವರ್ಸ್ಟ್ ಆಗಿಲ್ಲ ಗೈಸ್, ನಿನ್ನೆ ಅಷ್ಟು ವರ್ಸ್ಟ್ ಆಗಿಲ್ಲ. ಸೊ ನಿನ್ನೆ ವಾಮಿಟ್ ಬಂದಾಗ ಆಗ್ತಿತ್ತು ನನಗೆ, ಮತ್ತು ಅದನ್ನ ತಿಂದು ಒಂದು ಸ್ವಲ್ಪ 5 ಮಿನಿಟ್ಸ್ ತನಕ ಒಂಥರ ವಾಮಿಟ್ ಬಂದಾಗೇ ಆಗ್ತಿತ್ತು. ಸೊ ಇದು ಗುಡ್ ಇದೆ. ಆ್ಯಂಡ್ ಯಾರು ಕಮೆಂಟ್ ಮಾಡಿದ್ದಾರೆ ಅವ್ರ ಹೆಸರು ನಂಗೆ ಬರ್ತಾ ಇಲ್ಲ. Thank you so much for that, ಇದು ಕುಕ್ ಮಾಡಿ ತಿನ್ನಿ ಅಂತ ಹೇಳಿರೋದಕ್ಕೆ. So thank you. And ನಾನು ಇದನ್ನ ತಿಂದು ಮುಗಿಸ್ತೇನೆ, ಮುಗಿಸಿ ಆಮೇಲೆ ಏನಾದರೂ ಇದ್ದರೆ ಸಿಗ್ತೇನೆ ಗೈಸ್ ನಿಮಗೆ. ಓಕೆ, ಶನಿವಾರ ಕೂತಿದ್ಲು, ಇಷ್ಟರವರೆಗೂ ಹೋದ್ಲು ಆ ಕಡೆ. ಇದೊಂಥರ ಕುಕ್ ಮಾಡಿರೋದ್ರಿಂದ ಸ್ವಲ್ಪ ಈ ಗೋಧಿ ಪಾಯಸ ಇರುತ್ತಲ್ಲ ಗೈಸು, ಅದೇ ಥರ ಸ್ವಲ್ಪ ಫೀಲ್ ಆಗ್ತದೆ. ಓಕೆ, ನಾನು ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್. ಗೈಸ್, ಏನು ಗೊತ್ತಾ, ಇದು ಧರ್ಮಸ್ಥಳದ ಸುರಕ್ಷಾ. ಆ್ಯಂಡ್ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅಣ್ಣನ ಜೊತೆ ಅದನ್ನು ಕೂರಿಸಿ ಹೋದದ್ದು. ಇವನುಂಟಲ್ಲ, ಈ ಬುಕ್ ಎಡೆಯಲ್ಲಿತ್ತು ಗೈಸ್, ಇದು ಎಲ್ಲ ತೆಗ್ದಿದ್ದಾನೆ ಬ್ರದರ್, ಇದೊಂದು ತೆಗಿಲಿಕ್ಕೆ ನೆನಪಿಲ್ಲ. ಇವನು ಚಂದ ಮಾಡಿ ಗೀಚ ಹಾಕಿಟ್ಟಿದ್ದಾನೆ ನೋಡಿ ಇಲ್ಲಿ. ಅದು ಇದು ಯಾರು ಮಾಡಿದ್ದು? ಆ ಅದೊಂದು ಛತ್ರಿ ನೋಡಿ ಗೈಸ್.
ನಾನು ಮಾಡಿದ್ದು, ನಾನು ಮಾಡಿದ್ದು.
ಇದು ಯಾರು ಮಾಡಿದ್ದು? ಯಾರು ಯಾರು ಮಾಡಿದ್ದು?
ಅಮ್ಮನ ಜೊತೆ ಹೇಳ್ತಿದ್ದೇನೆ ಈಗ. ಯಾರು ಮಾಡಿದ್ದು? ಅಪ್ಪ ಕೊಂಡಟನೆ. ನಿನ್ನನ್ನು ಪೊಲೀಸ್ ಬಂದು ಕರ್ಕೊಂಡು ಹೋಗ್ತಾರೆ. ಎಲ್ಲ ಗೀಚಿ ಹಾಕಿಟ್ಟಿದ್ದೇನೆ ಗೈಸ್. ಅದು ಓಕೆ, ನಮ್ದಾದ್ರೆ ಓಕೆ, ಅದು ಯಾರ್ದು ಬೇರೆಯವ್ರದ್ದಿದೆ ಒಬ್ರದ್ದು. ಸೊ ಇವಾಗ ಎಂತ ಮಾಡುದಂತ ಗೊತ್ತಿಲ್ಲ, ಏನಾದ್ರೂ ಸಜೆಷನ್ ಇದೆಯಾ? ಏಯ್ ಕಂಡ್ರ ಕುಟ್ಟಿ ಅದು ಆಯ್ ಮಂಪುಲೆ ಒಂಜಿ ಆಯ್ ಮಂಪುಲೆ ಆಯ್ ಮಂಪುಲೆಯಾ ಕೊಡೆ ದೋಷ್ಪಲೆ ಕೊಡೆ ದೋಷ್ಪಲೆ ಇರ್ನ ಕೊಡೆ ದೋಷ್ಪಲೆಯಾ.
ಕೊಡೆ ನಾ ಚಿಕ್ಕಿ ಕೊಡೆ ತೋಸ್ಪ.
ಇದಕ್ಕೊಂದು ಪಿಟಾಣಿ ಛತ್ರಿ ಗೈಸ್, ಇಲ್ಲಿ ನೋಡಿ. ಆಯ್ ಮಂಪುಲೆ ಒಂಜಿ ಆಯ್ ಮಂಪುಲೆ ಓಯ್ ಬಂಗಾರ ಬಂಗಾರ ಅದುಮ ಆಯ್ ಮಂಪುಲೆ ಆಯ್ ಮಂಪುಲೆಯಾ.
ಹಾಯ್ ಮಲ್ಪಿ.
ಮಾಡ್ತಿಲ್ಲ ಅವನು, ಮೂಡಲ್ಲಿಲ್ಲ. ನಿನ್ನ ಮಗೆ ಸರಿ ಮಂತುಕೊರು ಬೇಗ.
ನನ್ನ ಮಗೆ ಯಾನ್ ನಿನ್ನ ಕೊರವಂತೆನಾ?
ನಾನು ಮೂಲ ಗುಂಪಾಂಡತ ಗುಂಪಾದುಲೇ ಪೋನ ತೂಪೆನೆ ಶೋಕು ಗೀಚಿ ಬಾರ್ದೆ ಅಡ್ದು ಕನ್ನಡ ಬಂಡ ದಾದ ಮೆನ್ನ ತೆಲ್ತೊಂದಿಲ್ಲ ಅಂತ ತೂತುಚಿದ್ದು. ಇವಾಗ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ನೋಡಿ ಏನಾದ್ರೂ ಮಾಡ್ಲಿಕ್ಕೆ ಆಗ್ತದ ಅಂತ. ಹೊರಡಿ ಆಯಿತು ಆ್ಯಂಡ್ 4:20 ಇಲ್ಲೇ ಆಯಿತು. ಸೊ ಗೊತ್ತೇ ಆಗಲಿಲ್ಲ, ಮಲ್ಕೊಂಡು ಸ್ವಲ್ಪ ರೀಲ್ಸ್ ನೋಡ್ತಾ ಅಲ್ಲೇ ಬಾಕಿ ಆದೆ ನಾನು. ಆ್ಯಂಡ್ ಇವಾಗ ಹೊರಟೆ ನಾನು. ಆ್ಯಂಡ್ ಇದು ಹಾಕ್ಕೊಂಡಿದ್ದೇನೆ ಔಟ್ಫಿಟ್. 10 ಮಿನಿಟ್ಸಲ್ಲಿ ಬರ್ತಾನೆ ಅಂದ ಪ್ರಸಾದ್, ಸೊ ಹಾಗಾಗಿ ಹೊರಟೆ. ಸ್ವಲ್ಪ ಬೆಳಿಗ್ಗೆ ಓಟ್ಸ್ ಇತ್ತು, ಅದನ್ನ ತಿನ್ಕೊಂಡೆ. ಅದು ಬಿಟ್ಟರೆ ಆ್ಯಪಲ್ ಇದೆ, ತಿನ್ನೋದಾ ಬೇಡ ಅಂತ ಗೊತ್ತಿಲ್ಲ, ನೋಡುವ. ಅವ್ನು ಬರುವ ಆನ್ the ವೇಯಲ್ಲಿ ಹೋಗ್ಬೇಕಾದ್ರೆ ತಿನ್ನಕ್ಕಾದ್ರೆ ತಿಂತೇನೆ, ಇಲ್ದಿದ್ರಿಲ್ಲ. ಮಧ್ಯಾಹ್ನ ಊಟ ಮಾಡಿದ್ದೇನಲ್ಲ ಸಾಕು. ಆ್ಯಂಡ್ ಸ್ವಲ್ಪ ಡಾರ್ಕ್ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೇನೆ ಇವತ್ತು. ಆ್ಯಂಡ್ ನಾನ್ ಸ್ಟಾಪ್ ಮಳೆ ಗೈಸ್ ನೋಡಿ ಬೆಳಿಗ್ಗೆಯಿಂದ. ಈಗ ಕಾಣಿಸ್ತಿದೆಯಾ? ಯಾ, ನಾನ್ ಸ್ಟಾಪ್ ಮಳೆ ಬೆಳಿಗ್ಗೆ ನಾನು ಇದೇ ಥರ ಗಾಳಿ ಮಳೆ ಬರ್ತಾ ಇದೆ, ಬಿಡ್ತಾನೆ ಇಲ್ಲ ಸ್ವಲ್ಪನೂ. ಸೊ ನೋಡೋಣ, ಇವತ್ತು ಈವ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೇನೆ ಜಿಮ್ಮಿಗೆ. ಸೊ ಹಾಗಾಗಿ ಈವ್ನಿಂಗ್ ಹೊರಟೆ. ಈವ್ನಿಂಗ್ ಹೆಂಗಾಗುತ್ತೆ, ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಆ್ಯಕ್ಚುಲಿ ಬೆಳಿಗ್ಗೆನೇ ಬೆಟರ್ ಅನಿಸುತ್ತೆ ನನಗೆ, because ಇವತ್ತು ಬೆಳಿಗ್ಗೆ ಹೋಗಲಿಲ್ಲಲ್ಲ, ಹಾಗಾಗಿ ಒಂಥರ ಆಗ್ತಿತ್ತು ನನಗೆ. ಸೊ ನೋಡೋಣ, ಇವತ್ತೊಂದು ಸಂಜೆ ಎಕ್ಸ್ಪೀರಿಯನ್ಸ್ ಮಾಡೋಣ ಹೆಂಗಿರುತ್ತೆ ಅಂತ. ಬರಬೇಕಾದ್ರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಇಲ್ಲೇ 4:30 ಆಯಿತು. So let's go guys. ಆಯಿತು. ಆ್ಯಂಡ್ ಇವಾಗ ಸ್ವಲ್ಪ ಮಳೆ ನಿಂತಿದೆ. ಅಬ್ಬಾ, ಬೆಳಿಗ್ಗೆ ಮತ್ತು ಸಂಜೆಗೆ ಕಂಪೇರ್ ಮಾಡಿದರೆ ನನಗೆ ಬೆಳಿಗ್ಗೆನೇ ಇಷ್ಟ ಆಯಿತು. Because ಬೆಳಿಗ್ಗೆ ಅದೊಂದು ಫ್ರೆಶ್ ಫೀಲ್ ಇರ್ತದಲ್ಲ, ವೈಬ್ ಇದೆಲ್ಲ, ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಬೆಳಿಗ್ಗೆ. ಬಟ್ ಸಂಜೆ ಓಕೆ, ಸಂಜೆನೂ not bad, but morning too good. So ನಾಳೆಯಿಂದ ಮಾರ್ನಿಂಗ್ 8:30ಗೆ ಯೂಶ್ವಲಿ, ಬಟ್ 8 ಓ ಕ್ಲಾಕಿಗೆ ಅಂತ ಹೇಳಿದ್ದಾರೆ. ಸೊ 8 ಓ ಕ್ಲಾಕಿಗೆ ಹೋಗೋದು. ಆ್ಯಂಡ್ ಇನ್ನು ಫ್ರೆಶ್ ಅಪ್ ಆಗಬೇಕು, ಫುಲ್ ಸ್ವೆಟ್ಗೆ. ಇನ್ನು ಫ್ರೆಶ್ ಅಪ್ ಆಗಬೇಕು ಗೈಸ್. ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಸೊ ಮೊಬೈಲ್ ಚಾರ್ಜ್ ಇಟ್ಟು ಫ್ರೆಶ್ ಅಪ್ ಆಗಿ ಆ್ಯಂಡ್ ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. Okay, bye, take care. Hello, good morning, welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ನಿನ್ನೆ ಸಂಜೆ ಜಿಮ್ಮಿಗೆ ಹೋಗಿ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮಲ್ಕೊಂಡೆ. ಆ್ಯಂಡ್ ಇವಾಗ ಟೈಮ್ 7:45 ಆಗ್ತಾ ಬಂದಿದೆ. ಸೊ 8 ಗಂಟೆಗೆ ಜಿಮ್ಮಲ್ಲಿ ಇರಬೇಕು ನಾನು. 8:30ಗೆ ಯೂಶ್ವಲಿ, ಬಟ್ 8 ಗಂಟೆಗೆ ಹೇಳಿದ್ದಾರೆ. ಸೊ ನಾನೊಮ್ಮೆ ಈವ್ನಿಂಗ್ ಹೇಗಾಗುತ್ತೆ ಅಂತ ನೋಡೋಕ್ಕೆ ಹೋದೆ ಅಷ್ಟೇ. ಬಟ್ ನನಗೆ ಮಾರ್ನಿಂಗ್ಕಿನ್ನ ಈವ್ನಿಂಗ್ ಅಷ್ಟೊಂದು ವೈಬ್ ಮ್ಯಾಚ್ ಆಗಿಲ್ಲ. ಸೊ ಮಾರ್ನಿಂಗ್ ಸ್ವಲ್ಪ ಫ್ರೆಶ್ ಫೀಲ್ ಆಗುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ಓಕೆ ಅಂತಂದೆ ನಾನು. ಹಾಗಾಗಿ ಇವತ್ತು 8 ಓ ಕ್ಲಾಕ್ ಬರಲಿಕ್ಕೆ ಹೇಳಿದ್ದಾರೆ. ಆ್ಯಂಡ್ ಇದೇನೋ ಹೊಸ್ದಾಗಿ ಹೇರ್ ಸ್ಟೈಲ್ ಟ್ರೈ ಮಾಡಿದ್ದೀನಿ, ಹೆಂಗಾಗಿದೆ ಅಂತ ಗೊತ್ತಿಲ್ಲ. ಸೊ ಇಲ್ಲಿಷ್ಟು ತೊಗೊಂಡು ಈ ಥರ ಪೋನಿ ತೊಗೊಂಡು ಟ್ವಿಸ್ಟ್ ಮಾಡಿದ್ದೀನಿ, ನೋಡೋಣ ಹೆಂಗೆ ಕಾಣುತ್ತೆ ಅಂತೇಳಿ. ಆ್ಯಂಡ್ ಇದು ನಂದು ಔಟ್ಫಿಟ್ ಇವತ್ತಿತ್ತು. ಸೊ ಬೆಳಿಗ್ಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದೆ. ಆ್ಯಂಡ್ ಹಾಫ್ ಆನ್ ಅವರ್ ಮುಂಚೆ ಇಲ್ಲ ಮುಕ್ಕಾಲು ಅವರ್ ಮುಂಚೆ ಓಟ್ಸ್ ತಿನ್ನೋಕ್ಕೆ ಹೇಳಿದ್ದಾರೆ ವರ್ಕೌಟ್ಗಿಂತ ಮುಂಚೆ. ಬಟ್ ಹೇಳ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತಾ, ಸೊ ಹಾಗಾಗಿ ಆಗಿಲ್ಲ. ಆ್ಯಪಲ್ ತಿನ್ಕೋತೀನಿ ನಾನು. ಆ್ಯಂಡ್ ಬಂದು ಮತ್ತೆ ಓಟ್ಸ್ ಮಾಡ್ಕೊಂಡು ತಿಂತೀನಿ. ಸೊ ಇವತ್ತು 5th day of gym guys. So first second third ಡೇಗೆ ಕಂಪೇರ್ ಮಾಡಿದರೆ ನಿನ್ನೆ ಇವತ್ತು ಅಷ್ಟು ಬಾಡಿ ಪೇಯ್ನ್ ಇಲ್ಲ. ಕಂಪೇರ್ ಮಾಡಿದೆ, ಬಾಡಿ ಪೇಯ್ನ್ ಇದೆ, ಬಟ್ ಕಂಪೇರ್ ಮಾಡಿದರೆ ಅಷ್ಟೊಂದಿಲ್ಲ. ಸೊ let's go, ಹೋಗೋಣ. ಸೊ ಇದು ನಂದು ಔಟ್ಫಿಟ್. ಆ್ಯಂಡ್ ಇಲ್ಲಿ ಟ್ವಿಸ್ಟ್ ಮಾಡಿದೆ ನೋಡಿ, ಅದು ಹೆಂಗೆ ಕಾಣಿಸುತ್ತೆ ಏನು ಅಂತ ಗೊತ್ತಿಲ್ಲ, ಬಟ್ ಹಿಂಗೆ ನೋಡೋಕ್ಕೆ ಚೆನ್ನಾಗಿದೆ ಗೈಸ್. Let's go. Waiting, ಅವನು 8 ಓ ಕ್ಲಾಕ್ ಹೋಗ್ತಾನೆ ಯೂಶ್ವಲಿ. ಸೊ ಆ ಗ್ಯಾಪಲ್ಲಿ ಒಂದು ಆ್ಯಪಲ್ ತಿನ್ನೋಣ ಅಂತ. ಮಳೆ ಸ್ವಲ್ಪ ನಿಂತಿದೆ ಗೈಸ್, ನಾನ್ ಸ್ಟಾಪ್ ಮಳೆ ಒಂದು 2-3 ಡೇಸಿಂದ. ಫನ್ನಿ ಆಗಿದೆ ಅಲ್ಲ ಅಷ್ಟೇ. ಈಗ ನಾನು ಜಿಮ್ಮಿಗೆ ಹೋಗಿ ಅಲ್ಲೇನಾದ್ರು ಶೂಟ್ ಮಾಡೋಕ್ಕಾದರೆ ಶೂಟ್ ಮಾಡಿ ಆಮೇಲೆ ಸಿಗ್ತೇನೆ ಗೈಸ್. ಬಾಯ್. ಜಿಮ್ಮಿಗೆ ಬಂದೆ guys, and let's start the workout. Let's go.
Done. ಇವತ್ತಿದು 5 days workout and warm down ಮಾಡೋಕ್ಕೆ ಬಂದೆ ಇಲ್ಲಿಗೆ. ಅನ್ಸಿ ಯಾರೂ ಇಲ್ಲ ಇಲ್ಲಿ. ಸೊ ಇಲ್ಲಿ ಮಾರ್ನಿಂಗ್ ಯೋಗ, ಜುಂಬ ಎಲ್ಲ ಆಗುತ್ತೆ. ಸ್ವೆಟ್ ನೋಡಿ ಗೈಸ್, 9:20 ಆಯಿತು. ಸೊ ಇಲ್ಲಿ ವಾರ್ಮ್ ಡೌನ್ ಮಾಡಿ ಹೋಗುದು. ಮಳೆಗೆ ಅನ್ಸುತ್ತೆ, ಮಿರರ್ ಏನೋ ಆಗಿದೆ. ಸಿ ಹೊರಟೆ ಗೈಸ್ ನಾನು. ಕರೆಕ್ಟ್ 9:30 ಆಯಿತು. ಆ್ಯಂಡ್ ನಾಗೇಶ ಬಂದಿದ್ದಾನೆ. So 5th day workout awesome. So ಇವತ್ತಷ್ಟೇ leg pain ಆಗ್ತಾ ಇಲ್ಲ. Better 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 and feeling happy happy guys. ಲೈಟಾಗಿ ಫೀಲ್ ಆಗ್ತದೆ. ಸೊ ಇನ್ನೂ ಬೆವರ್ತಾನೆ ಇದೆ ನನಗೆ. Let's go, ಮಳೆ ಬರ್ತಿದೆ. ಅದ ಎಕಡ್ದ ಕಾಸು ಕೊಡ್ತದ ಅನ್ಸಿ ಹೆಂಗ್ ಚಿಲ್ಲರೆ ಕೊರೊಂಡದ ಅನ್ಸಿ ಹೆಂಗ್ ಚಿಲ್ಲರೆ ಕೊರೊಂಡದ ಈಯೇ ಇದು. ಹಾ ಕೊಡೆದ. ಇದು ಮಳೆಗೆ ಒದ್ದಾದದಲ್ಲ ಗೈಸ್, ಇದು ಬೆವರಿ ಒದ್ದಾದದು. ಕೂದಲು ಬೆವರಿ ಒದ್ದಾಗಿದೆ. 9:45 ಕರೆಕ್ಟ್. ಆ್ಯಂಡ್ ಇನ್ನೇನಾದರೂ ಇವಾಗ ತಿನ್ನಬೇಕು, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇದೆ. ಫ್ರೆಶ್ ಅಪ್ ಆಗಿ ಕೂದಲು ಒದ್ದಾಗಿದ್ದು ನೋಡಿ ಗೈಸ್, ಸ್ವೆಟ್ಟಾಗಿ. ಓಕೆ, ಆ್ಯಂಡ್ ಈ Vlog ಏನು ಮಾಡ್ತೇನೆ, 2 ಡೇಸ್ Vlog ಇದೆ ನಿನ್ನೆದು ಇವತ್ತಿದು. ಆದರೆ ಇವತ್ತೇ ಅಪ್ಲೋಡ್ ಮಾಡ್ತೀನಿ, ಇವತ್ತು ಮಂಗಳವಾರ ಅಲ್ಲ. ಟೈಮ್ ಸಿಕ್ಕಿದರೆ ಎಡಿಟಿಂಗ್ ಆದರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ನೋಡ, ಒಂದು 80% ಇವತ್ತು ಅಪ್ಲೋಡ್ ಮಾಡ್ತೇನೆ. ಇನ್ನೇನು ಸ್ವಲ್ಪ ಉದಾಸೀನ ಥರ ಎಲ್ಲ ಸ್ಟಾರ್ಟ್ ಆದರೆ ಎಡಿಟ್ ಮಾಡೋಕ್ಕೆ ಟೈಮ್ ಆಗೋದಿದ್ದರೆ ನಾಳೆ ಅಪ್ಲೋಡ್ ಮಾಡ್ತೀನಿ, ನೋಡೋಣ, ಓಕೆನಾ. ಆ್ಯಂಡ್ ಇನ್ನು ಯಾವಾಗಲೂ ನಾರ್ಮಲ್ ಟೈಮಿಂಗ್ಸ್ ನಂದು.
ಇಲ್ಲಿಂದ ವೀಡಿಯೋದಲ್ಲಿ ವಾಯ್ಸೇ ಬರ್ತಿಲ್ಲ ಗೈಸ್, ಏನಕ್ಕೆ ಅಂತ ಗೊತ್ತಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ನಾಳೆಯಿಂದ ಕರೆಕ್ಟ್ 8 ಓ ಕ್ಲಾಕಿಗೆ ಜಿಮ್ಮಿಗೆ ಹೋಗಲಿಕ್ಕೆ, ಅದೇ ನನ್ನ ಟೈಮಿಂಗ್ಸ್. ಸೊ ನಾಳೆ ಸಿಗ್ತೀನಿ ಗೈಸ್, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. Vlog ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. Thanks for watching, lots of love. ಹೀಗೆ ಪ್ರೀತಿ ತೋರಿಸ್ತಾ ಇರಿ. See you in the next vlog. ಅಲ್ಲಿವರೆಗೂ take care, bye, love you.